ಆಶ್ರಮದ ಸುಪೀರಿಯರ್ ಆಗಿರುವಂತಹ ಗೌರವಾನ್ವಿತ ಜೋಬಿ ಫಾದರ್ ಅವರು ನಮ್ಮೊಂದಿಗಿದ್ದಾರೆ. ಹಾಗೆ ಆಶ್ರಮದಲ್ಲಿರುವಂತಹ ಬ್ರದರ್ಸ್ ನಮ್ಮೊಂದಿಗಿದ್ದಾರೆ. ಅವರನ್ನೆಲ್ಲ ಬಹಳ ಪ್ರೀತಿಪೂರ್ವಕವಾಗಿ ಈ ಕಾರ್ಯಕ್ರಮಕ್ಕೆ ನಾನು ಸ್ವಾಗತಿಸ್ತಾ ಇದ್ದೇನೆ.
ನಮ್ಮ ಸಮಾಜದಲ್ಲಿ ಅಪರೂಪವಾಗಿ ಇರುವಂಥ ಒಂದು ಸಂದರ್ಭ, ಅದರ ಹಿನ್ನೆಲೆಯಲ್ಲಿ ನಾವು ಕೂಡ ಇದ್ದೇವೆ. ಸಹಬಾಳ್ವೆ, ವಿವಿಧ ಧರ್ಮದ ವಿವಿಧ ಜಾತಿಗಳಲ್ಲಿರುವಂಥ ನಾವೆಲ್ಲರೂ ಒಂದು ಸೇರಿ ಹಿಂದೂ ಧರ್ಮದ, ಇಸ್ಲಾಂ ಧರ್ಮದ, ಕ್ರೈಸ್ತ ಧರ್ಮದ ಆಚರಣೆಯನ್ನು ಈ ಒಂದು ವೇದಿಕೆಯಲ್ಲಿ ಆ ಒಂದು ತಿಳುವಳಿಕೆಯಲ್ಲಿ ನಾವಿರುವಾಗ ಇಂಥ ಸಮಾಜಮುಖಿ ರಾಷ್ಟ್ರ ನಿರ್ಮಾಣ, ದೇಶ ನಿರ್ಮಾಣದ ವಿಚಾರಗಳ ಆಧಾರದಲ್ಲಿ ಮೌಲ್ಯಾಧಾರಿತವಾದಂಥ ವಿದ್ಯೆಯನ್ನು ಕೊಡುವಂಥ ನಿಟ್ಟಿನಲ್ಲಿ ಇವತ್ತಿನ ಈ ಒಂದು ಕಾರ್ಯಕ್ರಮ ಅತ್ಯಂತ ಮಹತ್ವವನ್ನು ಪಡೆಯುವಂಥದ್ದು. ವಿದ್ಯಾಸಂಸ್ಥೆಗಳು, ನಾನು ಅದಕ್ಕೆ ಬದಲಾಗಿ ಇಚ್ಛೆ ಪಡುವಂತಹ ವಿಚಾರ ವಿದ್ಯಾ ದೇಗುಲ ಎಂಬುದು. ದೇವರಿಗೆ ಸಮಾನರಾಗಿ ನಮ್ಮ ಶಿಕ್ಷಕರು, ಅವರನ್ನು ನೋಡಿ ಬೆಳೆಯುವಂಥ ಮಕ್ಕಳು. ಗೌರಿ ಗಣೇಶ ಹಬ್ಬವನ್ನು ಹಿಂದೂ ನಮ್ಮ ಧರ್ಮೀಯರು ಮಾಡುವಂಥ ರೀತಿಯಲ್ಲಿ ಕ್ರೈಸ್ತರು ಅಥವಾ ಇಸ್ಲಾಂ ಧರ್ಮದವರು ಮಾಡುವುದಿಲ್ಲ. ಮೊಹರಂ ಕೂಡ ಹಾಗೆ ಕ್ರೈಸ್ತ ಧರ್ಮದ ಆಚರಣೆಗಳು ಆಯಾ ಚೌಕಟ್ಟಿನಲ್ಲಿ ಅದರ ಆಚರಣೆಗಳಾಗ್ತಾ ಇವೆ. ಅದನ್ನು ಒಂದು ಹೃದಯವಂತಿಕೆಯಿಂದ ಕಾಣುವಂಥ, ನೋಡುವಂಥ ಸಂದರ್ಭ ಆಗಬೇಕು. ಆಗ ಮಾತ್ರ ಅದರಿಂದ ಬರುವಂಥ ಸಂದೇಶಗಳು ಸಮಾಜ ನಿರ್ಮಾಣಕ್ಕೆ ಅನುಗುಣವಾಗಿ, ನಮ್ಮ ಬದುಕಿಗೆ ಆಧಾರವಾಗಿ, ಅದರಿಂದ ಇನ್ನೂ ಉತ್ತರೋತ್ತರ ಬೆಳೆಯುವಂಥ ರೀತಿಯಲ್ಲಿ ಈ ಆಚರಣೆಗಳು ನಮ್ಮನ್ನು ಮುನ್ನಡೆಸುವಂಥದ್ದು. ಇಂತಹ ಕಾರ್ಯಕ್ರಮಗಳ ಮುಖಾಂತರ ಈ ವಿದ್ಯಾ ದೇಗುಲ ಆ ರೀತಿಯಲ್ಲಿ ನಮ್ಮ ಮಕ್ಕಳನ್ನು ಬೆಳೆಸುವಾಗ ಅದವರ ಬದುಕಿಗೆ ಆಧಾರವಾಗಿರಬೇಕು. ಅತ್ಯುತ್ತಮವಾದ ಪರಂಪರೆ ಇರುವಂಥ ಭಾರತದ, ಭಾರತ ಮಾತೆಯ, ಪ್ರಪಂಚಕ್ಕೆ ಮಾದರಿಯಾಗಿರುವಂಥ ನಮ್ಮ ಭಾರತದ ಆ ನಿರ್ಮಾಣದಲ್ಲಿ ನಾವೊಬ್ಬರು ಆಗಿರುವಂಥ ರೀತಿಯಲ್ಲಿ ಆ ಚೌಕಟ್ಟಲ್ಲಿ ನಿಂತುಕೊಂಡು ನಮ್ಮ ದೇಶವನ್ನು ಬೆಳೆಸುವಂಥ ಕಾರ್ಯಕ್ರಮದಲ್ಲಿ ತೊಡಗಿಸಿಕೊಳ್ಳಬಹುದು. ಆಯಾ ಧರ್ಮಗಳಿಗೆ ನಾವು ಹೋಗುವಾಗ ಆ ಧರ್ಮಗಳ ವಿಚಾರ ಬಹಳ ಪ್ರಮುಖವಾದಂಥದ್ದು. ಧರ್ಮೋ ರಕ್ಷತಿ ರಕ್ಷತ. ಪ್ರತಿಯೊಬ್ಬರ ಧರ್ಮಗಳನ್ನು ಯಾವ ರೀತಿಯಲ್ಲಿ ಪರಿಪಾಲನೆ ಮಾಡುತ್ತವೋ ಆ ರೀತಿಯಲ್ಲಿ ಆ ಧರ್ಮಗಳು ನಮ್ಮನ್ನು ಪರಿಪಾಲನೆ ಮಾಡುವಂಥದ್ದು. ಈ ದಿನದ ಶುಭಾಶಯಗಳನ್ನು ಕೋರಿ ನನ್ನ ಮಾತನ್ನು ಕೊನೆಗೊಳಿಸ್ತೇನೆ. ದೇವರೆಲ್ಲರನ್ನು ಅನುಗ್ರಹಿಸಿ.
ಹಿಂದೂ ಧಾರ್ಮಿಕ ವಿಧಿಯನ್ನು ಸಾರುವಂತಹ ಭಗವದ್ಗೀತೆಯನ್ನಿಟ್ಟಿದ್ದಾರೆ. ಕ್ರಿಶ್ಚಿಯನ್ ಧಾರ್ಮಿಕ ಸಂಸ್ಕೃತಿಯನ್ನು ಸಾರುವಂತಹ ಬೈಬಲನ್ನು ಇಟ್ಟಿದ್ದಾರೆ. ಮುಸಲ್ಮಾನ್ ಸಂಸ್ಕೃತಿಯನ್ನು ಸಾರುವಂತಹ ಕುರಾನನ್ನು ಇಟ್ಟಿದ್ದಾರೆ. ಆ ಬೋರ್ಡಿನಲ್ಲಿ ಬರೆದಿದ್ದಾರೆ, ಲೋಕಃ ಸಮಸ್ತೋ ಸುಖಿನೋ ಭವಂತು ಅಂತ. ಬಹುಶಃ ಮಹಾಭಾರತದಲ್ಲಿ ಶ್ರೀಕೃಷ್ಣ ಪರಮಾತ್ಮನು ಅರ್ಜುನನಿಗೆ ಒಂದು ಮಾತು ಹೇಳ್ತಾನೆ, ಧರ್ಮೋ ರಕ್ಷತಿ ರಕ್ಷಿತಃ ಅಂತ. ಈ ಮಾತಿನ ತಾತ್ಪರ್ಯವೇನು? ಧರ್ಮವನ್ನು ರಕ್ಷಿಸು, ಆ ಧರ್ಮ ನಿನ್ನನ್ನು ರಕ್ಷಿಸುತ್ತದೆ ಅಂತ. ಹಾಗಿದ್ರೆ ಧರ್ಮ ಎಂದ್ರೇನು? ಬಹುಶಃ ಬಿಷಪ್ರವರು, ಇರ್ಷಾದ್ರವರು, ನಮ್ಮ ಅಬ್ರಾಮ್ರವರು ಇದಕ್ಕೆ ಬೇಕಾದಷ್ಟು ವ್ಯಾಖ್ಯಾನಗಳನ್ನು, ವಿಡಂಬನೆಗಳನ್ನು ಕೊಡ್ಬಹುದು. ಆದರೆ ನಾನು ಅಷ್ಟು ಆಳಕ್ಕೆ ಹೋಗೋಣಲ್ಲ. ನನ್ನ ಮಟ್ಟಿಗೆ ಸರಳವಾಗಿ ಹೇಳುವುದಿದ್ರೆ, ಸಮಾಜದಲ್ಲಿ ಹಸಿದವನಿಗೆ ಅನ್ನ ನೀಡುವುದೇ ಧರ್ಮ, ಸಮಾಜದಲ್ಲಿ ತುಳಿತಕ್ಕೆ ಒಳಗಾದವರನ್ನು ಮೇಲೆತ್ತುವುದೇ ಧರ್ಮ, ಯಾರ್ಯಾರು ಯಾವ ಯಾವ ಕಷ್ಟದಲ್ಲಿದ್ದಾರೋ ಅವರನ್ನು ಆ ಕಷ್ಟದಿಂದ ಮಾಡುವಂಥದ್ದೇ ಧರ್ಮ, ಅದೇ ಮಾನವದ ಶ್ರೇಷ್ಠ ಧರ್ಮ ಅಂತ ತಿಳಿದವನು ನಾನು.
ನಮ್ಮ ಶಾಲೆಯ ಹಳೆ ವಿದ್ಯಾರ್ಥಿ ಬಿಷಪ್ರವರಿಂದ ನಾನಿವತ್ತು ಸನ್ಮಾನವನ್ನು ತೆಗೆದುಕೊಂಡಿದ್ದೇನೆ. ಅದು ನನ್ನ ಲೈಫ್ನ ಮೆಮೊರೇಬಲ್ ಮೂಮೆಂಟ್. ಬಿಷಪ್ರಿಂದ ಇವತ್ತು ನಾನು ಸನ್ಮಾನ ತಗೊಂಡ್ರೆ ಖಂಡಿತ ನಾನು ಎಕ್ಸ್ಪೆಕ್ಟ್ ಮಾಡಲಿಲ್ಲ. ನಾನಿವತ್ತು ನನಗೆ ಭಾರತ ರತ್ನ ಅವಾರ್ಡ್ ತಗೊಂಡಾಗೆ ನನಗೆ ಖುಷಿಯಾಗ್ತದೆ.
ನಮ್ಮ ನಮ್ಮ ಧರ್ಮವನ್ನು ನಾವು ಬಹಳ ಅಚ್ಚುಕಟ್ಟಾಗಿ ಫಾಲೋ ಮಾಡಿದರೆ ನಮ್ಮ ಸಮಾಜ ಎಲ್ಲ ಧರ್ಮದವರ ಮಧ್ಯೆ ಗುರುತಿಸ್ತದೆ. ಈಗ ಇಸ್ಲಾಂ ಅಂದರೆ ಏನು? Islam means submission to the God or we have to surrender. ನಾವು ಯಾರಿಗೆಲ್ಲ ಸರೆಂಡರ್ ಆಗಬೇಕು? ಇಸ್ಲಾಂ ಅಂದರೆ the Arabic ಮೀನಿಂಗ್ಗೆ ಸಬ್ಮಿಷನ್. ಅದು ಸಲಾಮ ಎಂಬ ವರ್ಡಿಂದ ಬಂದಿದೆ. ಸಲಾಮ ಅಂದರೆ ಪೀಸ್, ಶಾಂತಿ ಅಂತ ಹೇಳಿ. ಹಾಗೆ ನಾವು ದೇವರಿಗೆ ಸರೆಂಡರ್ ಆಗಬೇಕು, ತಂದೆ ತಾಯಿಗೆ ಸರೆಂಡರ್ ಆಗಬೇಕು, ಗುರುಗಳಿಗೆ ಸರೆಂಡರ್ ಆಗಬೇಕು, ಪ್ರವಾದಿಯವರಿಗೆ ಸರೆಂಡರ್ ಆಗಬೇಕು. ಇದು ಒಬ್ಬ ಮುಸಲ್ಮಾನ್ ಆದವ ಫಾಲೋ ಮಾಡಬೇಕಾದದ್ದು. ಇವತ್ತು ಮೊಹರ್ರಂ ಹಬ್ಬವನ್ನು ನೀವು ಜಾಯಿನ್ ಮಾಡಿಕೊಂಡು ಸದ್ಭಾವನಾ ಸಮಾವೇಶ ಮಾಡಿದ್ದೀರಿ. ಮೊಹರ್ರಂ ಅಂದರೆ ಇಸ್ಲಾಮಿನಲ್ಲಿ ಮೊದಲ ಕ್ಯಾಲೆಂಡರ್ನ ಮೊದಲ ವರ್ಷ. ಹಲವಾರು ಪ್ರವಾದಿಯವರ ಕಷ್ಟಗಳನ್ನು ನೀಗಿಸಿದ ದಿವಸ ಆಗಿದೆ ಮೊಹರ್ರಂ 10. ಈ ದಿವಸ ನಮ್ಮೆಲ್ಲರಿಗೂ ಕೂಡ ಈ ಒಂದು ಸದ್ಭಾವನಾ ಸಮಾವೇಶ, ಜನರಲ್ಲಿ ಒಳ್ಳೆಯ ಭಾವನೆ ಮೂಡುವ ಸಮಾವೇಶ, ನಾವೆಲ್ಲರೂ ಒಂದೇ ಎನ್ನುವಂತಹ ಒಂದು ಭಾವನೆ ಮೂಡಿಸಲಿಕ್ಕೆ ಇವತ್ತು ಈ ವಿದ್ಯಾಸಂಸ್ಥೆ ಒಳ್ಳೆಯ ಒಂದು ಕೆಲಸವನ್ನು ಮಾಡಿದೆ. ನಾನೆಲ್ಲರಿಗೂ ವಂದಿಸುತ್ತಾ ಮಾತನಾಡಲಿಕ್ಕೆ ಅವಕಾಶ ಮಾಡಿದ ಸಂಸ್ಥೆಗೆ ಮತ್ತೊಮ್ಮೆ ವಂದಿಸುತ್ತಾ ನನ್ನೆರಡು ಮಾತನ್ನು ಕೊನೆಗೊಳಿಸ್ತೇನೆ. ಧನ್ಯವಾದಗಳು.
ಇವತ್ತಿನ ಕಾರ್ಯಕ್ರಮ ಸದ್ಭಾವನಾ ದಿನ ಅಂತ ಆಚರಿಸ್ತಾ ಇದ್ದೀರಿ.
ಸೌಹಾರ್ದತೆ ನಮಗೆ ಈಗ ಅವಶ್ಯವಾಯಿತಲ್ಲ ಅಂತ, ಸೌಹಾರ್ದತೆಯನ್ನು ಆಚರಿಸುವಂತಹ ಒಂದು ಅವಸ್ಥೆ ನಮಗೆ ಬಂತಲ್ಲ ಅಂತ. ಭಿನ್ನತೆ ಏನಿಲ್ಲ, ಎಲ್ಲ ಧರ್ಮಗಳು ಒಂದೇ. ಆಕಾಶಾತ್ ಪತಿತಂ ತೋಯಂ ಯಥಾ ಗಚ್ಚತಿ ಸಾಗರಂ ಸರ್ವದೇವ ನಮಸ್ಕಾರ ಕೇಶವಂ ಪ್ರತಿ ಗಚ್ಚತಿ. ನೀವು ಯಾವ ದೇವರಿಗೂ ನಮಸ್ಕಾರ ಮಾಡಿದರೆ, ಯಾವ ದೇವರು ಗಣಪತಿಗಿರ್ಬೋದು, ಅಲ್ಲಾನಿಗಿರ್ಬೋದು, ಯೇಸುಕ್ರಿಸ್ತ ಇರ್ಬೋದು, ಕನ್ಯಾಮರಿಮಳಿಗಿರ್ಬೋದು, ಕೃಷ್ಣನಿಗಿರ್ಬೋದು, ಅದು ಹೋಗುವುದು ಒಬ್ಬನಿಗೆ, ಅದು ಮುಟ್ಟುವುದೊಂದೇ ಕಡೆಗೆ ಅಂತ ಹೇಳೋದು ಸಂಸ್ಕೃತ ಶ್ಲೋಕದ ಅರ್ಥ. ಆದರೆ ನಾವೇನಾಗಿದೆ ಅಂತ ಹೇಳಿದರೆ, ಈ ಜಾತಿ ಭಿನ್ನತೆ ಒಳಗೆ ನಾವು ಬಂದಾಗಿ ಬಿಟ್ಟಿದ್ದೇವೆ. ಇಲ್ಲಿ ಏನು ಮಾಡಬೇಕು ಅಂತ ಹೇಳಿದರೆ, ಸಂಘರ್ಷ ಅಲ್ಲ ಬೇಕಾದದ್ದು ನಮಗೆ. ಅಲ್ಪಸಂಖ್ಯಾತರು ನಿರ್ಭಯವಾಗಿ ಬದುಕುವಂತಹ ಒಂದು ಸನ್ನಿವೇಶವನ್ನು ಬಹುಸಂಖ್ಯಾತರು ಮಾಡಿಕೊಡಬೇಕು. ಬಹುಸಂಖ್ಯಾತರ ಆಶಯಗಳನ್ನು ಅಲ್ಪಸಂಖ್ಯಾತರು ಗೌರವಿಸಬೇಕು, ಅದು ಬೇಕು, ಸುಮ್ಮನೆ ಆಗುವುದಿಲ್ಲ. ಈಗ ಇಲ್ಲಿ ಹಿಂದೂ ಧರ್ಮದವಕ್ಕೆ ನಾವು ಗೌರವ ಕೊಡಬೇಕು, ಅದನ್ನು ಅಲ್ಲಗಳೆಯಲಿಕ್ಕೆ ಆಗುವುದಿಲ್ಲ. We are teaching the students, we are preparing the students for the next generation, and we are not preparing the world, new world for them. ಅವರಿಗೋಸ್ಕರ ಹೊಸ ಜಗತ್ತನ್ನು ಸೃಷ್ಟಿಸುವುದು ನಮ್ಮ ಕೆಲಸ ಅಲ್ಲ, ನಮ್ಮ ಶಿಕ್ಷಕರ ಕೆಲಸ ಅಲ್ಲ. ಆ ಹೊಸ ಜಗತ್ತಿಗೆ ಬೇಕಾದಂಥ ನಾಗರಿಕರನ್ನು ಸೃಷ್ಟಿಸುವುದು ನಮ್ಮ ಕೆಲಸ.
ಶಿಕ್ಷಕ ವೃಂದದಿಂದ ಒಂದು ಹಾಡು.
മംഗല്യ ആതിര പൂജ ചെയ്യുവാൻ ഞങ്ങളെ എന്നും തുണച്ചിടണം. അങ്ങനെ ഞാൻ അങ്ങു പോവതെങ്ങനെ, അങ്ങനെ ഞാൻ അങ്ങു പോവതെങ്ങനെ, ഇങ്ങനേവം മനോരാജ്യം എങ്ങനെയെന്നെല്ലാം കേൾവി, ഇങ്ങനേവം മനോരാജ്യം. കാടും ചോര ഛർദിച്ചു വീണു, മുറയിട്ടങ്ങത്തിച്ചു കേണു, മുരരി ഭൂതത്രൈവ വാണു.
നിന്നെ തഴുകാനായി കുളിർക്കാറ്റിൻ കുഞ്ഞിക്കൈകൾ ഊഞ്ഞാലാടും വണ്ണത്തിക്കിളി, നിന്നെ പുളുകാനായി കൊതിയോറും മാറിക്കാറും. ഓണപ്പാട്ടിൻ താളം തുള്ളും തുമ്പപ്പൂവേ, നിന്നെ തഴുകാനായി കുളിർക്കാറ്റിൻ കുഞ്ഞിക്കൈകൾ.
ಊಟ ಆದ ನಂತರದ ತಾಂಬೂಲ, ಅದೇ ಧನ್ಯವಾದ. ಹಾಗಾಗಿ ಏನನ್ನು ಕೊಡಬೇಕು? ಸವಿಯಾದ ತಾಂಬೂಲವನ್ನು ಕೊಡಬೇಕು. ಆದ್ದರಿಂದ ಇಷ್ಟರವರೆಗೆ ನಾವು ಸರ್ವ ಧರ್ಮ ಸಮಾನತೆಯ ಸಾತ್ವಿಕತೆಯ ವಿಚಾರವನ್ನು ಕುರಿತಾಗಿ ತಿಳ್ಕೊಂಡಿದ್ದೇವೆ. ಈ ಒಂದು ಸಂದರ್ಭದಲ್ಲಿ ನಮಗೆ ಈ ಎಲ್ಲ ವಿಷಯಗಳನ್ನು ತಿಳಿದುಕೊಟ್ಟ ಹಾಗೂ ನಮ್ಮನ್ನು ಅತಿ ವೈಶಿಷ್ಟ್ಯಪೂರ್ಣವಾಗಿ ಈ ಸಭೆಗೆ ಬಂದು ನಮ್ಮನ್ನು ಆಶೀರ್ವದಿಸಿ ಸರ್ವರಿಗೂ ಕೂಡ ಹಿತವಚನವನ್ನು ನುಡಿದ ಬಿಷಪ್ ಗೀವರ್ಗೀಸ್ ಮಾರ್ ಮಕಾರಿಯೋಸ್ ಇವರಿಗೆ ಹೃದಯಾಂತರಾಳದ ಧನ್ಯವಾದಗಳನ್ನು ನಾನು ಸಮರ್ಪಿಸ್ತಾ ಇದ್ದೇನೆ.